ನೋಡಿ ಇವತ್ತಿನವರೆಗೆ ಯಾವುದೇ ಕೊರೋನಾದ ವಿಚಾರಗಳು ಒಂದು ಸಂಖ್ಯೆ ಕೂಡ ನಮ್ಮ ಕರ್ನಾಟಕದಲ್ಲಿ ಬಂದಿಲ್ಲ ಈಗ ಎಲ್ಲ ಏನು ಪಿ ಎಚ್ ಸೆಂಟರ್ಗಳು ಇದ್ದಾರೆ ಬಿ ಎಚ್ ಇದ್ದಾರೆ ಎಲ್ಲ ಅಧಿಕಾರಿಗಳನ್ನು ಕರೆದು ಮೀಟಿಂಗ್ ಮಾಡುವಂತಹ ಕೆಲಸ ಎಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಾಗಿದೆ ಗಡಿ ಪ್ರದೇಶಗಳು ಕೂಡ ತಪಾಸಣೆಯನ್ನು ಆರಂಭ ಮಾಡಿದ್ದಾರೆ ಡಿ ಎಚ್ಒಗಳು ಮೀಟಿಂಗ್ ಮಾಡಿ ಅಧಿಕಾರಿಗಳ ಮತ್ತು ಡಾಕ್ಟರ್ಗಳ ಎಲ್ಲಾದ್ರೂ ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲಾಂದ್ರೆ ನಗರ ಭಾಗದಲ್ಲಿ ಯಾರಾದರೂ ಕೆಂಪು ಅದೇ ಜ್ವರ ಇಂಥ ಸಿಂಟಮ್ ಅವರನ್ನು ಕೂಡಲೇ ಕತ್ಕೊಂಡು ಹೋಗಿ ಕಷ್ಟ ಮಾಡಿಸುವಂತ ನಿರ್ದೇಶನವನ್ನು ಸರಕಾರ ಕೊಟ್ಟಿದೆ ಇದನ್ನು ಪ್ರತಿ ಹೀತ್ ಸೆಂಟರ್ ನೋಡಿಕೊಳ್ಳುವಂತ ಕೆಲಸ ಮಾಡಿದೆ ಏನು ನಮ್ಮ ಈ ಆರೋಗ್ಯ ಇಲಾಖೆಯ ಬೇರೆ ಬೇರೆ ಗ್ರಾಮೀಣ ಪ್ರದೇಶದಲ್ಲಿರುವಂತ ನರ್ಸಿಂಗ್ ಮಾಡುವವರಿದ್ದಾರೆ ಅವರಿಗೂ ಕೂಡ ಈ ವಿಚಾರಗಳನ್ನು ಗರ್ಭಿಣಿಯವರ ಬಗ್ಗೆ ಕೂಡ ಗಂಭೀರವಾಗಿ ತಪಾಸಣೆಗೆ ಎಲ್ಲಾದರೂ ಜ್ವರ ಬಂದರೆ ತಪಾಸಣೆ ಮಾಡುವಂಥ ನಿರ್ದೇಶನವನ್ನು ಕೊಟ್ಟಿದೆ ಇವತ್ತಿನ ನಮ್ಮ ಪುತ್ತೂರಿನಲ್ಲಾಗಲಿ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆಯಲ್ಲಿ ಯಾವುದೇ ಒಂದು ಮಾಹಿತಿಗಳು ಇಷ್ಟೊಳಗೆ ಬಂದಿಲ್ಲ ಬಹುಶಃ ಅದಕ್ಕೆ ಬೇಕಾಗುವಂಥ ಪ್ರಿಕಾಷನ್ ಮೆಷರ್ಗಳನ್ನು ತೆಗೆಕೊಳ್ಳುವಂಥ ಕೆಲಸ ಸರ್ಕಾರ ಈಗಲೂ ಸರಕುಗಳನ್ನು ಓಡಿಸುವಂಥ ಕೆಲಸ ನಾನು ಕೂಡ ಅಧಿಕಾರಿಗಳನ್ನು ನಾಳೆ ನಾಳೆ ಮೀಟಿಂಗ್ ಕಳೆದಿದ್ದೀನಿ ಯಾವ ರೀತಿ ನಾವು ಹೊರಗಿಂದ ಬರುವ ಅಂದರೆ ನಮ್ಮ ಪುತ್ತೂರು ತಾಲೂಕು ಆ ಕಡೆ ಕಾಸರಗೋಡಿಗೆ ಕೇರಳ ಭಾಗಕ್ಕೆ ತಾಗಿಕೊಂಡಿರೋದ್ರಿಂದ ಆ ಕಡೆಯಿಂದ ಬರುವವರು ಕೂಡ ಅಲ್ಲಿ ನಾವು ಗೇಟಿನಲ್ಲಿ ಆ ಗಡಿ ಭಾಗದಲ್ಲಿ ಯಾವ ರೀತಿ ತಪಾಸಣೆಯನ್ನು ಮಾಡಬಹುದು ತಪಾಸಣೆ ಮಾಡುವಂಥ ಅವಶ್ಯಕತೆ ಇದೆಯಾ ಅನ್ನೋ ವಿಚಾರಗಳನ್ನೂ ಕೂಡ ನಾವು ನಾನು ಚರ್ಚೆ ಮಾಡಲಿಕ್ಕೆ ಹುಟ್ಟಿನಲ್ಲಿ ದೇವರ ಕರ್ಪಾಡ್ತಾರೆ ಮಾಡೋದು ಕೊರೋನಾ ಉಪವಾಸ ಬರಬಾರ್ದು ಅದು ಪ್ರಿಕಾಷನ್ ತೆಕ್ಕುವಂಥದ್ದು ನಮ್ಮ ಕರ್ತವ್ಯ ಅದಕ್ಕೆ ವೈದ್ಯಕೀಯ ನೆಲೆಯಲ್ಲಿ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕಾದ್ರೆ ಇದನ್ನು ಹಂತ ಹಂತವಾಗಿ ತೊಳುವಂಥ ಕೆಲಸವನ್ನು ನಾವು